ನನಗ ಆಗುದಿಲ್ಲ ನೋಡ್ಬೆ, ರೇಷನ್ ತರಾಕ ಆಗುದಿಲ್ಲ ನೋಡ. ತಿಂಗಳ ತಿಂಗಳ ನಾನ ಹೊಂಟೇನ್ ರೇಷನ್ ತರಾಕ. ಹಾ, ರೋಯ ಮನ್ಯಾಗ ಕುಂತಾನಿಲ್ಲ ಅವಂಗ ಹೇಳ. ಹಾ, ಬರೇ ಸಣ್ಣ ಅದಾನ ಸಣ್ಣ ಅದಾನ ಅಂದ್ರ ಹೊಟ್ಟಿಗೆ ಅವು ಅಣ್ಣನ ತಿಂತಾನಿಲ್ಲೋ. ಆಗುದಿಲ್ಲ ನೋಡ ನನಗ. ಹೋಕ್ಕೇನ್ ತಗೋ, ಹೋಕ್ಕೇನ್. ಅಪ್ಪ ಕಡೆ ಕೊಡಾಕ ಹೋಗ್ಬೇಡ ಫೋನ್, ಹೋಕ್ಕೇನ್. ಅಪ್ಪ ಕಡೆ ಕೊಡ್ತೇನಂತ ಹೆದರ್ಸ್ಬಿಡ್ತಾವ. ನಾ ಎಲ್ಲಿ ಹೋಕ್ಕೇನೆ, ಹೆದರುದಿಲ್ಲ ಈಗ. ಅಪ್ಪಾಗ ಆಗಿದ್ದಾಗ್ಲಿ ಅದು ಬೇಡಕ್ಕೆ ಹೋಕ್ಕೇನ.
ಏನ್ ರಾಡಿ ಆಯ್ತು ಯಪ್ಪ ಇದ್ರಾಗ. ಏ ಕಣ್ಣಾಗೇನ್ ಇಟ್ಕೊಂಡಿಯೋ ನೋಡಿ ಹೋಗ್ಬೇಕಿಲ್ವ?
ನೀವೇನ್ ಇಟ್ಕೊಂಡಿರಿ ಕಣ್ಣಾಗ? ನೀವ ಒಮ್ಮೆ ಎದ್ರಿಲ್ಲೋ, ನಾ ಹೊಂಟಿದ್ದೆ ಸುಮ್ಮನೆ.
ನೋಡ್ಕೊಂಡು ಹೋಗ್ಬೇಕಿಲ್ಲೋ? ಕಣ್ಣಾಗೇನ್ ಇಟ್ಕೊಂಡಿದ್ಯಾ? ಬರಬ್ಬರಿ ನೋಡ್ಕೊಂಡು ಹೋಗ್ಬೇಕಿಲ್ಲ?
ಅಲ್ಲಿ ನಾ ನೋಡ್ಕೊಂಡ ಹೊಂಟೇನಿ, ನೀನ ಒಮ್ಮೆ ಎದ್ದಿಲ್ಲ, ಮತ್ತೆ ನನಗ ಆವಾಜ್ ಮಾಡಾಕತ್ತಿಲ್ಲ ನೀ?
ನಾ ಗಾಡಿ ವರ್ಸಾತೇನಿ, ವರ್ಸುವಾಗ ಮೈ ಮೇಲೆ ಬರುದ
ನೀ ಏನ್ ನನ್ನ ಹೆಂಡತಿ ಅಲ್ಲೇ ನಿನ್ನ ಮೈ ಮ್ಯಾಲ ಬರಾಕ್ ನಾನು?
ಹೆಂಡತಿನ ಮಾಡಿರ್ಬೇಕ್ ನೀ ನನ್ನ ಮೈ ಮೇಲೆ ಬರಾಕ.
ಏಪಾ ಹುಚ್ಚಿಗಿಚ್ಚಾಗಿ ಅಲ್ಲೇ ನಿಂದ ರೋಡ್ ನಿಂದ, ನಾ ಎಲ್ಲರ ಹೋಗ್ತೇನೆ ರೋಡ್ ನಿಂದ.
ಏನ್ ನಿಮ್ಮಪ್ಪಂದ? ನಿಮ್ಮ
ಇಲ್ಲ ಇಲ್ಲ, ನಿಮ್ಮಪ್ಪಂದ, ನಿಮ್ಮಪ್ಪ ನಾನು.
ನಮ್ಮಪ್ಪ ನೀನ?
ಹ್ಞೂ ಮತ್ತ ಏ ಮಬ್ಬರ್ಸಿ ಮಗನ ತಿರಿ ಮಿರಿ ತಿರಿ ಮಿರಿ ಮಾಡ್ತಿ.
ಏನ್ ಮಾತಾಡ್ತೀವಿ? ನಿನ್ನ ಬಾಳ ನಿಂದು ಬಾಳ ನಿಂದು ಬಾಳ
ನಿಮ್ಮ ಬಿಡಿ, ನಿಂದು ಬಾಳ ಆತ್ನಿಂದ. ನೀ ಯಾಕೆ ಕುಂದಿರ್ಬೇಕಲ್ಲ ರೋಡ್ ಮೇಲೆ? ನಾ ಹೊಂಟಿದ್ನಿಲ್ಲ, ಯಾಕೆ ಹೇಳ್ಬೇಕು? ನೀ ನೀ
ನೀನ್ ನೋಡ್ಕೊಂಡು ಹೋಗ್ಬೇಕಿಲ್ಲಿ.
ನೀ ಸತ್ತಿಪ್ಪ, ನೀ ಸತ್ತಿನಿ ಈಗ, ಸತ್ತ ಬಿಟ್ಟಿನಿ ಇವತ್ತ.
ಹೆಂಗ್ ಸತ್ಯನ ಜೀವಂತ ಅದೇನಿ.
ಹಾ, ಮದ್ವೆ ಆದಾರ್ದ ಫಸ್ಟ್ ನೈಟ್ ಆಕೈತಿಲ್ಲೋ ಇವತ್ತು, ನಿಂದ ಲಾಸ್ಟ್ ನೈಟ್ ನೋಡಿ ನೀ ಬೇಕಂದ್ರ.
ಏನ್ ಆಕೈತೆ ನೋಡೋಣಲ್ಲ ನಾವು.
ಫೋನ್ ಬೀಳ್ಸಿದ್ ಎಲ್ಲಿ ನಂದ? ಲೋನ್ ಮೇಲೆ ತಗೊಂಡಿದ್ದು ಫೋನ್ ಬೀಳ್ಸಿದ್ ಎಲ್ಲಿ? ಸತ್ತೀನಿ. ನಮ್ಮ ದೋಸ್ತರು ಕರ್ಸ್ತೇನೆ ತಡಿ, ನೀ ಕರೆಸ್ತೇನೆ ತಡಿ, ನೀ ಕರ್ಸ್ ಕರ್ಸ್ನಿ ಕರ್ಸ್ನಿ ಕರ್ಸ್ನಿ, ನಿಂದರಾಗ್ಲಿ ನಂದರಾಗ್ಲಿ ಕರ್ಸ್ನಿ.
ಏ ನಾನು ಕರೆಸ್ತೇನೆ ಹಂಗಾರ. ತಡಿ ನಿಂದು ಆಯ್ತು ಮಗನ, ಆಯ್ತು ತಡಿ ಹಂಗಾರ. ಹಾ
ಎಬ್ಬಸರ್ಲೆ ಎಬ್ಬಸರ್ಲೆ ಫೋನ್ ಎಬ್ಬಸರ್ಲೆ. ತಡಿ, ಬರ್ತಾರ ಬರ್ತಾರ.
ನಿಮ್ಮ ಅವನ್ ಎಬಸ್ಲಿ ಪಾಪಟ್ನ ಎಬಸ್ಲಿ. ಇವತ್ತೈತಿ ಇವತ್ತು ಹೆಣ ಎಬ್ಸುದ ಅವಂದ ಮಗಂದು.
ಎಬ್ಬಸರ್ಲಿ ಫೋನ್ ಎಬ್ಬಸರ್ಲೆ, ನಿಮ್ಮ ಫೋನ್ ಎಬ್ಬಸರ್ಲೆ. ಪಬ್ಜಿ ಆಡ್ಕೊಂತ ಫೋನ್ ಕಟ್ ಮಾಡ್ಕೊಂತ ಕೂತಿರಲ್ಪ. ಎಬ್ಬಸ್ಲಿ
ಏ ನಿಮ್ಮ ಅವನ ಗಾಡಿ ಬಿಡು ಕಿಸುಬಾಯಿ. ಹಲೋ ಮಗ, ಇಲ್ಲಿ ಒಬ್ಬ ಹಾರಾಡ್ತಾನ. ಇವತ್ ಬರಬೇಕಾ ನೀ? ಇಲ್ಲಿ ಕತ್ರಿ ಕಡೆ ಬರ್ರಿ, ಬರಬೇಕಾ ನೀವು? ಏನಾರು ಮಾಡ್ರಿ, ನನಗೆ ಏನಿಲ್ಲ ಗೊತ್ತಿಲ್ಲ. ನೀ ಬರಬೇಕಾ? ಕೆಲ್ಸ ಬಿಟ್ಟು ಬಾ, ನೀ ಹೇಳ್ತೇನ.
ಮಂಜ ಎಬಸ್ಲಿ ಎಬಸ್ಲಿ. ಹಲೋ ಹಲೋ, ಫೋನ್ ಎಬಸ ಕಟ್ ಮಾಡಾಕತ್ತಿಲ್ಲ. ಹಾ, ಸಂಡಾಸರ ಕುಂದ್ರಿ, ಏನಾರ ಕುಂದ್ರ ಫೋನ್ ಎಬಸ್ ಹೇಳಪ್ಪ. ಈಗ ಸಂಡಾಸ್ ಕುಂತೇನ ಅಂತೇಳಿ. ಹಾ, ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ, ಇಲ್ಲೇ ಜಗಳ ಆಗೈತಿ, ಬರ್ರಿ ಇಲ್ಲಿ ಲಘು ಬರ್ರಿ. ಇವತ್ತ ಇವನು ಕೊಂದೋಗಿದ, ಇವ್ನು ಬಿಡುದು ಬ್ಯಾಡ ಇವತ್ತು. ಇವತ್ತ ನನ್ ಕೂಡ ಜಗಳ ಆಡ ನೀವ. ಇಲ್ಲಲ್ಲೇ ಕುಂತಾನ ಸುಮ್ಮನೆ ಬರಾಕತ್ತೀನಿ, ಡಿಕ್ಕೆ ಆತ ಸುಮ್ಮನೆ ಬಿಡುದು ಬಿಟ್ಟೆ ಜಗಳ ಮಾಡ ನೀವ. ಹಾ, ಬರ್ರಿ ಬರ್ರಿ.
ಸ್ಪ್ಲಾಂಡರ್ನಾಗ ಬರ್ರಿಪ್ಪ, ನಾಲ್ಕು ಮಂದಿ ಬರ್ರಿ, ಪೊಲೀಸರು ಗಿಲೀಸರು ಹಿಡಿಯೋದಿಲ್ಲ, ಒಳಗಿನ ರಸ್ತೆ ಹತ್ರ ಬರ್ರಿ ನೀವು. ಹಾ ಇದು ಎಲ್ಲಿ ತಡೀಲಿ, ಎಲ್ಲಿದ ಅಡ್ರೆಸ್ ಗೊತ್ತಾಗೋಲ್ತಲ್ಲಪ್ಪ. ಅಣ್ಣಾರ
ಟಾಟಾ ಶಾದಾಗ ಬಂದ್ಬಿಡ್ರಿಲೇಪ.
ಅಣ್ಣಾರ ಇದು ಅಡ್ರೆಸ್ ಎಲ್ಲ ಬರ್ತೈತ್ರಿ ಇದ ಹೇಳ್ರಿ ಇವ್ರಿಗೆ.
ಏ ತೊಂಬ ಇಲ್ಲಿ
ಸತ್ತಪ್ಪ ಇವ, ಸತ್ತ ಇವ,
ಅಣ್ಣ, ಇದ ಕೋಳಿ ಕರಿ ಒಳಗಿನ ರಸ್ತೆ. ಹಾ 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 ಅಲ್ಲೇ ಬಂದ್ಬಿಡ್ರಿ ನೀವು, ಹೇಳ್ತೇನ ಬರ್ರಿ ನೀವು.
ಸತ್ತ ಇವ, ಸತ್ತ ಇವ.
ತಗೋಪ. ಏ ಹಾ ಬರ್ರಿ ನೀವು, ಏನ್ ಮಾಡ್ತೀರಿ ಗೊತ್ತಿಲ್ಲ ನನ್ಗೆ.
ಹಲೋ, ಹಾ ಕೋಳಿಕೆರಿ ರಸ್ತೆ ಅಂತ. ಹಾ ಕೋಳಿಕೆರಿ ರಸ್ತೆಗೆ ಬರ್ರಿ ನೀವು. ಯಾರು ಮಾತಾಡಿ ನೋಡ, ಅವ ಜಗಳ ಮಾಡಿದ್ ನನ್ ಕೂಡ. ಬರ್ರಿ ನೀವು, ಕೊಂಡ ಹೋಗಿನ ಬರ್ರಿ ಅವಂಗ. ಬರ್ರಿ ಲಘು ಬರ್ರಿ, ಇಲ್ಲೇ ಇರ್ತಾನೆ ಬರ್ರಿ ನಾವು, ಬರ್ರಿ ನೀವು. ಸತ್ತ ಇವ ಇವತ್ತು, ಸತ್ತಾರೋ ಇವ ಪಾಪ ಪಾಪ, ಇವಂದ ಹೆಣ ಇರ್ತಿತ್ತು ಇವತ್ತು.
ಬರ್ತಾರ ನಮ್ಮ ಹುಡುಗರ,
ಬರ್ಲಿ ಬರ್ಲಿ, ನಮ್ಮ ಹುಡುಗರು ಎಷ್ಟು ಡೇಂಜರ್ ಅದಾರ ನಿಂಗೆ ಗೊತ್ತಿಲ್ಲಪ್ಪ, ಭಾಳ ಡೇಂಜರ್ ಅದಾರ ಅವ್ರ. ನನ್ ಕೂಡ ಯಾಕೆ ಜಗಳ ತೆಗ್ದಿಪ್ಪ ನೀ? ಅಪ್ಪಿ ತಪ್ಪಿ ನೀನು ನಿನ್ನ ನಸೀಬ್ ಚಲೋ ಇಲ್ಲ ಇವತ್ತು, ನಿನ್ನ ನಸೀಬ್ ಚಲೋ ಇಲ್ಲ ಇವತ್ತು ಗೊತ್ತಾತ್ ನನಗೆ.
ನೋಡು ನೋಡು
ನಮ್ಮ ಹುಡುಗರು ಅಲ್ಲೋ ನನ್ ಕೂಡ ಜಗಳ ತೆಗ್ದೀನಿ, ನಮ್ಮ ಹುಡುಗರು ಭಾಳ ಡೇಂಜರ್ ಅದಾರು.
ಎಷ್ಟು ಡೇಂಜರ್ ಅದಾರ ನೋಡುನು.
ಹಾ ಸಾಮಾನ್ ಕಡೆಲ್ಲ ಸಾಮಾನ್ ಇಟ್ಕೊಂಡು ಅಡ್ಡಾಡ್ತಾರ ಅವ್ರ ದಿನಾಲು.
ಹಾ
ಹಾ ನಾನು ಇಟ್ಕೊಂಡು ಅಡ್ಡಾಡ್ತಿದ್ದೆ, ಆ ಸಾಮಾನಿಗೆ ಹತ್ತಿದ್ದಕ್ಕ ನಾ ಇಟ್ಕೊಂಡು ಅಡ್ಡಾಡಕತ್ತಿಲ್ಲ, ಹೆದರಿ ಎಲ್ಲಿ ಕಟ್ಟಿ ಇಟ್ಟಾಗಿತ್ತಂತಲೇ ಇವತ್ತು ನೀ ಸತ್ತಿಪ್ಪ ಸತ್ತಿನಿ.
ನೋಡ್ಪ, ಹೆಣ ಹೆಣ ಎಬ್ಸಾಕ ನಾಲ್ಕು ಮಂದಿ, ನಮ್ಮ ಹುಡುಗರು ಇಬ್ಬರೇ ಹೆಣ ಎಬ್ಸ್ತಾರ ಇವತ್ತ.
ಬರ್ಲಿ ಅವ್ರ ಇಬ್ರು ಬರ್ಲಿ. ಹಾ ನಮ್ಮ ಹುಡುಗರು ನಾಲ್ಕು ಮಂದಿ ಬರ್ತಾರ, ಸ್ಪ್ಲ್ಯಾಂಡರ್ದಾಗ ಬರಾಕತ್ತಾರ ಅವ್ರ, ಸ್ಪ್ಲ್ಯಾಂಡರ್ದಾಗ. ಹಾ ಕೆಟ್ಟಿದ ಸ್ಪ್ಲ್ಯಾಂಡರ್ನಾಗ ಬರತ್ತಾರ ಅವ್ರ. ನಾಲ್ಕು ಮಂದಿ ಬಂದ್ರ ಕಲ್ಲಾಸ್ ಸ್ಪಾಟ್ನಾಗ ಕಲ್ಲಾಸ್ ನೀವತ್, ಕಲ್ಲಾಸ್ ಪಾ ಕಲ್ಲಾಸ್ ಕಲಾಸ್ ಆದಿನಿ ಇವತ್, ಕಲಾಸ್ ಆದಿನಿ.
ನೋಡುನು ನೋಡುನು.
ಪಕ ಪಕ್ ಪಕ ಪಕ್ ಮುಖಕ್ ಕೊಟ್ರ ಮುಖ ಉಪ್ಪಿಟ್ಟಾದಂಗ ಆಗ್ಬೇಕು ನೋಡಿ ಒಂದ್ ಇವತ್ತ. ಬರ್ಲಿ ಬರ್ಲಿ ಅವ್ರ ಬರ್ತಾರ, ಅವ್ರ ಬರ್ತಾರೋ. ಜಗಳ ಸುಮ್ ಸುಮ್ಮನ ಕೆದಿರಿ ಜಗಳ ತೆಗ್ದಿಲ್ಲಿ
ಪಕ್ ಅಂತ ಕೊಟ್ಟೆ ಅಂದ್ರೆ ಮುಕ್ಕಳ್ಯಾಗ ಹಲ್ಲ ಬರ್ತಾವ ಎರಡ.
ಉಳುಕಾಗಿ ಬಿದ್ದಿದ್ದು ಹಲ್ಲ ಬರವಲ್ಲು, ಇಲ್ಲೇ ಮುಕ್ಕಳಾಗ ಎರಡು ಹಲ್ಲ ಬರ್ತಾವ ಅಂತ ಹೇಳಾಕತ್ತ ನೀವ ದೊಡ್ಡ ಶಾಣೆ.
ನಂದ ಗಾಡಿ ಎಲ್ಲಿದೆ? ಏ ಸ್ಟ್ಯಾಂಡ್ ಹೋಕೆ ತಳ ಕುಂದ್ರಲೇ ಮಗಣ ಅವದಂದ. ಚಾಯ್ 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 ಸ್ಪೆಷಲ್ ಚಾಯ್, ಇಲಾಚಿ ಚಾಯ್ ಚಾಯ್ ಬರ್ರಿ ಕುಡಿ ಬರ್ರಿ. ಚಾಯ್ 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 ಚಾಯ್.
ಚಾ ಕುಡಿಯೋನೇನ್ರಿ? ತಲಿ ನ್ಯೂಸಾಗತೈತಿ ಸ್ವಲ್ಪ.
ತಗೋರಿ, ರೊಕ್ಕ ಇಲ್ಲ ನೋಡ್ರಿ ನನ್ನ ಕಡೆ.
ಹಾ ರೊಕ್ಕಿಲ್ರಿ. ಓಯ್ ಚಾ ಅಂಗಡಿಯವ, ಏ ಚಾ ಬಾ, ಚಾ ಅಣ್ಣ ಬಾ, ಚಾ ಬಾ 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 ಲಘು ಬಾರ.
ಚಾ ಹಾ ಬಂದೇಣ
ಯಾಕೆ ಟಗರ್ ಬರಾತಿ ಬಾ.
ಅಣ್ಣ. ಮೂರಾಗ ಎರಡು ಕೊಡ್ಲೇನ, ಒಬ್ರಿಗೆ ಒಂದೊಂದು ಕೊಡ್ಲಿ, ಒಂದ್ ಬೈಟು ಕೊಡ್ಲೇನ?
ತಡಿಪ ರೊಕ್ಕ ನೋಡ್ತೇನಿ. ಬರಬ್ಬರಿ ಐದು ರೂಪಾಯಿ ಅದ ನೋಡಪ್ಪ.
ಐದು ರೂಪಾಯಿ ಹಂಗಾರ ಒಂದ ಕೊಡ್ತಾನ ತಗೋಣ.
ಖಾಲಿ ವಾಟಿಗೆ ಕೊಡಪ್ಪ ಒಂದ್.
ತಗೋಣ ಖಾಲಿ ಅಡಿಗೆ ತಗೋಣ.
ಖಾಲಿ ವಾಟಿಗೆ ಕೊಡೊಂದು. ಐದು ರೂಪಾಯಿ.
ಆಯ್ತು ತಗೋಣ, ಬರ್ತೇನೆ.
ಹ್ಞೂ ಹುಡುಗರು ಬರಾಕ್ ಲೇಟ್ ಆಕೇತಲ್ರಿ, ಅದಕ್ಕೆ ಚಾ ತೊಗೊಂಡೇರಿ ನಾ. ನಿಮ್ಮ ಹುಡುಗರು ಬರಾಕ್ ಲೇಟ್ ಮಾಡತ್ತಾರ, ನಮ್ಮ ಹುಡುಗರು ಬರಾಕ್ ಲೇಟ್ ಮಾಡತ್ತಾರ್ರಿಪ್ಪ.
ಆ ಟಾಟಾ ಎಸಿದವ ಬಾಡಿಗೆ ಹೋಗ್ಯಾನಂತ್ರಿ, ಬರ್ತಾನ್ರಿ.
ಬರಬ್ಬರಿ ಐತಿ ನೋಡ್ರಿ ಗೇರಿ. ಮತ್ತು ನನಗೆ ಜಾಸ್ತಿ ಕೊಟ್ರೆ ಕಡಿಮೆ ಕೊಟ್ರೆ ಅಂತ ಜಗಳ ಮಾಡಕ್ಕೆ ಹೋಗ್ಬೇಡ್ರಿ ಅದಕ್ಕೂ.
ಬರಬ್ಬರಿ ಆಯ್ತು ತಗೋರಿ ಹಂಗಾರ.
ಹ್ಞೂ
ಆನಂದಂ ಅನೀ ನಮ್ಮ ನಾಡೇನ.
ಪ್ರೀತಿಯ ಪ್ರೇಮ ಆಹಾ. ಅಣ್ಣಾರ ಏನು ಕೆಲಸ ಮಾಡ್ತೀರಿ ನೀವು?
ಏನಪ್ಪಾ? ನಾವ ಪಾಲ್ತು ನೋಡಪ್ಪ.
ಫಾಲ್ತು ರೀ?
ಹ್ಞೂ ರೀ,
ಅಲ್ರಿ, ಫಾಲ್ತು ಇದ್ರು ಇಷ್ಟು ತುಟ್ಟಿ ಬೈಕ್ ಐತಲ್ರಿ ನಿಮ್ಮ ಕಡೆ.
ನಮ್ಮ ಅಪ್ಪನ ರೊಕ್ಕದಾಗ ತಗೊಂಡಿದ್ರಿಪ್ಪ ಅದ.
ಅಪ್ಪನ ರೊಕ್ಕದಾಗ ಹೇ ಥೂ, ಅಪ್ಪನ ರೊಕ್ಕದಾಗ ಶೋಕಿ ಮಾಡಾರಂದ್ರ ಆಗ ಬರುದಿಲ್ಲ ಬಿಡ್ರಿ. ಸ್ವಂತ ಸ್ವಂತ ದುಡ್ನ್ಯಾಗ ಸ್ವಂತ ದುಡ್ನ್ಯಾಗ ಮೆರಿಬೇಕ್ರಿ. ನೋಡ್ರಿ ಇಲ್ಲೇ ಸ್ವಂತ ದುಡ್ನ್ಯಾಗ ಫೋನ್ ತೊಗೊಂಡಿದ್ ನೋಡ್ರಿ. ಇದು ಹಿಂಗ ಚೆಲ್ಲಾಡ್ತೀರಿ ಕರ್ದಾಗ ಎಲ್ಲಿ ಹೋತ್ರಿ ಫೋನ್ ಅದ್ರ ಅವನದೇ, ಎಲ್ಲಿ ಹೋತ್ರಿ ಫೋನ ಮಾಲಕರೇ?
ಯಪ್ಪ,
ಸಿಕ್ತ್ರಿ ಸಿಕ್ತ.
ಏನೋಪ್ಪ ನೀ,
ಸ್ವಂತ ದುಡ್ನ್ಯಾಗ ತೊಗೊಂಡಿದ್ ನೋಡ್ರಿ ಫೋನ್, ಅದು ಲೋನ್ಯಾಗ, ಅಪ್ಪನ ದುಡ್ನ್ಯಾಗ ಎಲ್ಲಿಗೆ ಅಡಿರಿ ಇದು? ಥೂ ಥೂ.
ನಮ್ಮ ಅಪ್ಪಗ ನಾನಾ ಹುಟ್ಟೇನ್ರಿ, ಏನ್ ನೀವು ಬಂದು ಶೋಕಿ ಮಾಡ್ತೀರೇನ? ಹಾ ಕುಂದ್ರನ್ ಬರ್ರಿ. ಬರ್ತಾರ ಅನ್ನಸ್ತೈತ್ರಿ ಅವ್ರ.
ಕರೆ ಹೇಳ್ತೇನೆ ನೋಡ್ರಿ ನಿಮ್ಗೆ ಇವತ್ತು, ಇದು ಅಡ್ಡಾಡು ಗಾಡಿ ಮೇಲೆ ಆಣಿ ಹಾಕಿ ಹೇಳ್ತೇನ್ರಿ, ನಮ್ಮ ದೋಸ್ತ್ರ ಬರುದಿಲ್ರಿ.
ಏನ್ರಿ? ಹಾ,
ಫೋನ್ ಸ್ವಿಚ್ ಆಫ್ ಮಾಡಿ ಭಾಳ ಹೊತ್ತಾತ್ರಿ ಅವ್ರು. ಹಾಂ, ನಿಮ್ಮ ದೋಸ್ತ್ರ ಬಂದಾಗ ನನಗೆ ಹೊಡೆದ ಹಣಗೈ ನಿರ್ಗೈ ಮಾಡಿ ಹೋಗ್ಬಿಡ್ರಿಪ್ಪ.
ನಿಮ್ ದೋಸ್ತರ ಅಷ್ಟೇ ಅಲ್ರಿ, ನಮ್ ದೋಸ್ತರು ಬರಂಗಿಲ್ರಿ. ಯಾಕಂದ್ರ ಆ ಟಾಟಾ ಇಸಿದ ಒಂದ ಯಾರ ತೀರ್ಕೊಂಡಾರಂತ್ರಿ ಅವ್ರ ಮನ್ಯಾಗ, ಅಲ್ಲಿ ಹೋಗ್ಯಾನಂತ್ರಿ ಅವ.
ಅಳಾಕ್ ಹೋಗ್ಬೇಡ್ರಿ, ಸಮಾಧಾನ ಮಾಡ್ಕೊರಿ. ದೋಸ್ತ್ರ ಹಂಗಾರಿ ಬರೇ ಸುಳ್ಳು ಹೇಳ್ತಾರ್ರಿ, ನೇವ ಮಾಡತ್ತಾರ್ರಿ ಅವ್ರು. ಟಾಟಾಯಿಸಿ ಅವ್ರ ಮನ್ಯಾಗ ಸತ್ತಾರ ಅವ್ರ ಇವ್ರು ಅಂತೇಳಿ. ಯಾರು ಸತ್ತಿರೋದಿಲ್ರಿ. ಬೇಕಂದ್ರೆ ಹೋಗಿ ಸಂಜಿಗ್ ನೋಡ್ರಿ ನೀವು, ಟಾಟಾ ಐಸಿ ಅವ್ನು ಬಾಡಿಗೆ ಹಿಡಿತಿರ್ತಾನ.
ಹಾ ದೋಸ್ತ್ರ ಹೆಂಗೇಳ್ರಿ, ಬರೀ ಪೋಕಾಗಿರಿ ತಿನ್ನಾಕ ಉಣ್ಣಾಕ ಅಂದ ಅಷ್ಟರಿ ಇವ್ರದ ದೋಸ್ತರದ.
ಹಾಂ ರೀ.
ಜಗಳಾದಾಗ ಯಾರು ಬಿಡುದಿಲ್ರಿ, ಫೋನ್ ಸ್ವಿಚ್ ಆಫ್ ಇಟ್ರು, ಕೆಲ್ಸ ಐತಿ ನಾ ಮನ್ಯಾಗದೇನಿ ಅಲ್ಲದೇನಿ ಇಲ್ಲದೇನಿ ಅಂತಾರ್ರಿ ಇವ್ರ.
ಅದ ರೀ, ಒಂದ್ ತಾಸ್ ಮ್ಯಾಲ ಆತ್ರಿ ನಾವು ಹೊಡೆದಾಡಕತ್ತಿ.
ಹಾಂ ನೋಡ್ರಿ ನಾವ ಎಷ್ಟು ಹಾರ್ಯಾಡಿದೀವಿ ಇಬ್ರು.
ಹ್ಮ್ ಹ್ಮ್ ಹಾಂ
ಹಾಂ ನಮಗೆ ಗಂಡಸ್ ಅಂತಾರ್ರಿ ಅದಕ್ಕೆ, ಗಂಡಸ್ ಪೇಸ್ ಟು ಪೇಸ್ ಜಗಳ ಆಡ್ತಾರಲ್ರಿ ಗಂಡಸ್. ಇದು ಫೋನ್ಯಾಗ ಬರ್ತೇನೆ ಇಡ್ತೇನೆ ಅಂತಾರ ನೋಡ್ರಿ ಇವ್ರು. ಪುಕಳ ರೀ, ಎಣ್ಣೆ ಪುಕಳ ಅಂತಾರ್ರಿ ಇವ್ರಿಗೆ, ದೋಸ್ತ್ರಿಗೆ ಎಣ್ಣೆ ಪುಕಳ ಅಂತಾರ್ರಿ.
ಹೌದ್ರಿ ಹೌದ್ರಿ, ನೀವ್ ಹೇಳುದ್ ಕರೇನ ರೀ.
ಹ್ಞೂ ಕೇಳ್ರಿ, ಇಲ್ಲ ಜಗಳ ಗಿಗಳ ಮಾಡುದು ಬೇಡ್ರಿ. ಹಾ ಟಂಟೆ ಟಂಟೆ ಮಾಪ್ ಕರೋ ಡುಕ್ಕರಿಕಿ ಚಡ್ಡಿ ಪಾಕ್ ಕರೋ ಅಂತೇಳಿ ನಾವೇನು ಮಾಡೋಣ್ರಿ, ನಾವು ನೀವು ದೋಸ್ತ್ ಆಗೋಣ್ರಿ.
ಹಾಂ ರೀ, ಹೋಗುಣ್ರಿ ಈಗ.
ಹಾಂ ರೀ ಹಾಂ ರೀ, ಹ್ಯಾಪಿ ಮ್ಯಾರೇಜ್ ಲೈಫ್ ರೀ.
ಹುಡುಗರು ಹುಡುಗರು ಮ್ಯಾರೇಜ್ ಆಗತ್ತಾರ್ರಿ ಈಗ,
ಸಾರಿ ಮ್ಯಾರೇಜ್ ಅಲ್ರಿ ಅದು, ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಕೇಳ್ರಿ ಇಲ್ಲೇ.
ಫ್ರೆಂಡ್ಶಿಪ್ ಡೇ. ಹಾಂ ರೀ,
ಹಾ ಈಗ ನಾವು ನೀವು ದೋಸ್ತ್ ಆಗೇವಿ ಈಗ.
ಹೌದ್ರಿ.
ನಿಮಗ್ ಯಾರ ಅಡ್ಡಿ ಶಟದ ಅಂದ್ರೆ, ಯಾವಾರ ಜಗಳ ತೆಗ್ದ ಅಂದ್ರೆ ಒಂದ ಫೋನ್ ಹಚ್ಚಿರಿ ಬರ್ರ ಅಂತೇಳಿ ಬರ್ತೇನೆ.
ಏನು ಮಾತಾಡತ್ತೀರಿ ಅಣ್ಣಾರಿ ನೀವು? ಈಗ ಕುಚ್ಚಿ ಕುಚ್ಚ ದೋಸ್ತ ಬರಾತಿಲ್ಲ, ನೀವು ಬರ್ತೇನೆ ಅನ್ನತ್ತೀರಲ್ರಿ, ಏನು ಮಾತಾಡತ್ತೀರಿ?
ನಾನು ಹಂಗ ಸುಳ್ಳು ಹೇಳತ್ತೇನೆ ತಗೋರಿ, ಜಗಳ ಆದ್ಮೇಲೆ ಫೋನ್ ಹಚ್ಚಿರಿ ನೀವು, ನಾನು ಸ್ವಿಚ್ ಆಫ್ ಇಡ್ತೇನೆ, ಮನಿಗೆ ಬಿಡ್ರಿ ನಾನು. ನಡ್ರಿ.
ಮನಿಗ್ ಬಿಡ್ರಿ ರೀ.
ಹಾಂ ನಡ್ರಿ.
ಎಲ್ಲೈತ್ರಿ ನಿಮ್ಮ ಮನಿ?
ನಮ್ಮ ಮನಿ ರೀ ಇಲ್ಲಿ ಮುಂದೆ ಗಾಂಧಿ ಚೌಕ್ ಅಂತ ಬರ್ತೈತ್ರಿ, ಅಲ್ಲೇ ಐತಿ ನಡ್ರಿ.
ಹಾಂ ರೀ. ಊಟ ಮಾಡಿಸ್ತೀರಿ ಏನ್ರಿ?
ಹಾಂ ರೀ ನೋಡು ನಡ್ರಿ, ನಮ್ಮ ಅವ್ವ ಏನಾರ ನನ್ ಕಿರಿಕಿರಿ ಮಾಡಲಿಲ್ಲ ಅಂದ್ರೆ ಮಾಡಿಸ್ತೇನೆ ಮನ್ಯಾಗ.
ಊಟ ಮಾಡಿಸ್ತೀರಿ? ನಡ್ರಿಪ್ಪ.
ಕುದುರೆ ಮೇಲೆ ಕುಂತಂಗ ಆಗೈತಲ್ರಿ ಗಾಡಿ ಮೇಲೆ ಇದು.
ಕುದುರೆ ನೋಡೇ ಮಾಡಿದ್ರಿ.